ಒಂದು ಘಟನಾ ನಡೀತು ಬಹಳ ಹಿಂದೆ. ಇಂಥದೇ ಒಂದು ಊರ ಊರಲ್ಲಿ ಒಬ್ಬ ರಾಜನಿದ್ದ. ರಾಜನಿಗೆ ಒಬ್ಬ ಮಗ ಇದ್ದ. ಆತ ಸುಮಾರು ಇಪ್ಪತ್ತು ವರ್ಷ ವಯಸ್ಸು. ರಾಜನ ಮಕ್ಕಳು ಮಸ್ತಾಗಿತ್ತು. ಒಂದು ಸಲ ರಾಜ ಹೀಗೆ ಹೋಗ್ತಾ ಇದ್ದ. ರಾಜನ ಪುರೋಹಿತ ಒಬ್ಬ ಇದ್ದ, ಅಂದ್ರೆ ಬಹಳ ಒಳ್ಳೆ ಪಂಡಿತ ಇದ್ದ. ಆತನಿಗೆ ಒಬ್ಬ ಮಗಳು ಇತ್ತು. ಆಕೆಗೆ ಹದಿನೆಂಟು ವರ್ಷ ವಯಸ್ಸು. ಈ ರಾಜಪುತ್ರ ಒಂದು ಸಲ ಸಹಜ ಆಕೆ ಆಕೆಯನ್ನ ನೋಡ್ದ, ಆ ದೃಷ್ಟಿಗೆ ಬಿದ್ದ. ಆ ಸೌಂದರ್ಯಕ್ಕ ಹುಚ್ಚ ಹುಚ್ಚಾದ. ರಾಜರ ಮಕ್ಕಳು, ಅವ್ರಿಗೆ ಹೇಳೋರು ಯಾರು, ಕೇಳೋರು ಯಾರು? ಮಹಾರಾಜ. ಆತ ನೇರವಾಗಿ ಅವ್ರ ಮನೆಗೆ ಹೋದ. ಹೋಗಿ ಹೇಳ್ದ, ಪುರೋಹಿತರೇ ಅಥವಾ ಪಂಡಿತರೇ, ವಿದ್ವಾಂಸರೇ, ನಿಮ್ಮ ಮಗಳನ್ನ ನಾನು ಲಗ್ನವಾಗಬೇಕಲ್ಲ ಅಂದ. ಎಷ್ಟು ಸ್ಪಷ್ಟವಾಗಿ ಭಾವನೆಗಳನ್ನ ನಿಯಂತ್ರಿಸುವ, ಭಾವನೆಗಳನ್ನ ನಿರೋಧಿಸುವ ಸಾಮರ್ಥ್ಯ ದೊಡ್ಡವ್ರಿಗೆ ಇರುವುದಿಲ್ಲ. ಏನು ಅನಿಸ್ತೋ ಆಗಿಂದಾಗ ಅದು ಆಗಬೇಕು. ಅವಾಗ ವಿದ್ವಾಂಸ ಹೇಳ್ದ, ಆಕೆ ಬೆಳೆದಿದ್ದಾಳ, ಹದಿನೆಂಟು ವರ್ಷ ಆಕೆಗೆ, ಆಕೆಯನ್ನ ಕೇಳು, ನಾನ್ ನಾನೇನು ಹೇಳೋದದ, ನೀವು ಒಬ್ರು ಒಪ್ಪಿದ್ರೆ ಸರಿ ಅಂದ. ಅವಾಗ ಆಕೆ ಬಂದು ಹೇಳಿದ್ಲು. ಆಕೆಗೆ ಈ ಹುಡುಗನ್ನ ಆಕೆ ಮೆಚ್ಚಿಕೊಂಡಿರಲಿಲ್ಲ. ರಾಜ ಇರಬಹುದು, ರಾಜಪುತ್ರ ಇರಬಹುದು, ನಾಳೆ ನಾನು ರಾಣಿ ಆಗಬಹುದು, ಆದ್ರೆ ಇವನ ಪ್ರೇಮ ಖಾಯಂ ಇರ್ತದಂತ ಎಲ್ಲದ ಅಂದ್ಲು. ದೊಡ್ಡವ್ರದು ಹಿಂಗ, ಈಗ ನನ್ನ ನೋಡ್ದ ಬಂದ, ಮತ್ತೆಲ್ಲರ ಹಿಂಗ ಹೋಗಾಗ ಮತ್ತೆ ನೋಡ್ದ ಅಂದ್ರೆ ವಾದಂದ್ರೆ ಏನ್ ಮಾಡೋದು? ಆಕೆ ವಿಚಾರ ಹೆಂಗ, ನಾವು ಒಂದ್ ವೇಳೆ ಆ ಪ್ರಸಂಗದಾಗ ಇದ್ರೆ ಆಗಿಂದಾಗ ಒಪ್ತಿದ್ದೇವೆ, ಯಾಕೆ ರಾಜ. ಆದ್ರೆ ಏನೂ ವಿಚಾರ ಮಾಡದೆ ಬಂದಾನ, ಇದನ್ನು ವಿಚಾರ ಮಾಡ್ಲಿಲ್ಲ, ಮಾಡುದಿಲ್ಲ ನಾವು. ಆಕೆ ಬಹಳ ಜಾಣ ಇದ್ಲು. ಆಕೆಗೆ ಗೊತ್ತಾಯಿತು, ಈತ ಹುಚ್ಚಾಗಿ ಬಂದಾನೆ ವಿನಾ ಶಾಣೆಯಾಗಿ ಬಂದಿಲ್ಲ. ಈತನ ಪ್ರೇಮಕ್ಕೇನಾದರೂ ಬೇರು ಬೇಕಲ್ಲ. ಕಂಡದ್ದೆಲ್ಲ ಪ್ರೇಮ ಮಾಡ್ಕೋತ ಆದ್ರೆ ಮುಂದೆ ಗತಿಯೇನು? ಹಿಂದಿನೂ ಇದನ್ನು ಬಿಟ್ಟ ಅದನ್ನು ಮಾಡ್ದ, ಅದನ್ನು ಬಿಟ್ಟ ಮುಂದೆ ಹೋದ ಅಂದ್ರೆ ಹಿಂದಿನವ್ರ ಗತಿಯೇನು? ಅದಕ್ಕೆ ಆಕೆ ಇವನ ಪ್ರೇಮವನ್ನ ಪರೀಕ್ಷೆಗೆ ಒಳಪಡಿಸಬೇಕು ಅಂತ ವಿಚಾರ ಮಾಡಿದ್ಲು. ಆಕೆ ಹೇಳಿದ್ಲು, ನಿನ್ನ ಪ್ರೇಮ ಗಟ್ಟಿ ಅದ ಅನ್ನೋದಕ್ಕೆ ಸಾಕ್ಷಿ ಏನು ಅಂದ್ಲು.
ಈಗ ನೋಡ್ದೆ, ಬಂದೆ, ಹೇಳ್ದೆ ನಾನು ಲಗ್ನ ಆಗ್ತೀನಿ ಅಂದೆ. ನಿಮಗೇನು ಒಂದು ಲಗ್ನ ಆದ್ರೂ ಅಟ್ಟದ, ಎರಡಾದ್ರೂ ಅಟ್ಟದ, ನಾಲ್ಕಾದ್ರೂ ಅಷ್ಟದ, ನಿಮ್ಗೆ ಯಾರು ಕೇಳೋರು? ಅದಕ್ಕೆ ನಮಗೆ ಭರವಸೆ ಬರಬೇಕಾದ್ರೆ ನಿನ್ನ ಪ್ರೇಮ ಭದ್ರವಾಗಿರಬೇಕು, ಅದು ಬೇರ್ ಬಿಟ್ಟಿರ್ಬೇಕು. ಹಾಗದ ಅನ್ನೋದಕ್ಕೆ ಸಾಕ್ಷಿ ಏನು ಅಂದ ಅಂದ್ಲು. ಅವಾಗ ಅವ ಹೇಳ್ದ, ನೀ ಏನ್ ಕೇಳ್ತಿ ಕೇಳು, ಕೊಟ್ಟು ಬಿಡ್ತೀನಿ ಅಂದ. ಇವಂದು ಮತ್ತೇನೂ ಇಲ್ಲ, ಇನ್ನ ರಾಜ ಆಗಿಲ್ಲ, ನೀನು ಲಗ್ನ ಆಗೋದು ಒಪ್ಪದೇ ಇದ್ದರೆ ನನ್ನ ಪ್ರಾಣನೇ ಕೊಡ್ತೀನಿ ಅಂದ. ಇವ ಭಾಷೆಗಳು ಸುಮ್ಮನೆ ಆ ವಯಸ್ಸಿನಾಗ ಆ ಕ್ಷಣದಾಗ ಇದು ಎಲ್ಲರೂ ಮಾತಾಡ್ತಿರ್ತಾರೆ, ಮಾತಾಡುದಿಲ್ಲ. ಮುಂದೆ ನಾಲ್ಕು ದಿವಸದಾಗ ಹೋಗೇ ಬಿಟ್ಟಿರ್ತಾವೆಲ್ಲ. ಮೊದಲು ಎಂಥ ಮಾತುಗಳು, ಏಳೇಳು ಜನ್ಮಕ್ಕ ನೀನೇ ಪತಿ ನೀನೇ ಸತಿ, ಏಳು ದಿವಸದಾಗ ನೀ ಆ ಕಡೆ ಇವ್ರ ಆ ಕಡೆ, ಎಲ್ಲದ ಇದಕ್ಕೆ ಮಾಯಾ ಅಂತ ಕರೆದಾರ. ಸುಮ್ನೆ ಆ ಕ್ಷಣದಾಗ ಹಂಗ ಅನಿಸ್ತದ, ಮುಂದ ಅವ್ರೇನು ಪಕ್ಕಾ ಇರುದಿಲ್ಲ. ಅವಾಗ ಆಕೆ ಹೇಳಿದ್ಲು, ನನ್ನನ್ನ ಪ್ರೀತಿಸ್ತತಿ ಅನ್ನೋದನ್ನ ನಾನು ಪರೀಕ್ಷಿಸಬೇಕಾಗ್ತದೆ, ನೀನು ಎಲ್ಲದಕ್ಕೂ ಸಿದ್ಧ ಅದಿ ಅಂದ ಬಳಕ ನಾನು ನಿನಗೆ ಒಪ್ತೇನೆ, ಆದರೆ ಈಗಲ್ಲ, ಇನ್ನು ಎರಡು ತಿಂಗಳ ನಂತರ. ಎರಡು ತಿಂಗಳ ನಂತರ ನಿನ್ನ ಪ್ರೇಮ ಗಟ್ಟಿಯಾಗಿ ಉಳಿಬೇಕಲ್ಲ, ಅಲ್ಲಿವರೆಗೆ ನಾನೊಂದು ವ್ರತ ಮಾಡಬೇಕಾಗ್ಯದ. ನನ್ನ ದೇವತೆ ಸರಸ್ವತಿ, ನಾನು ಸರಸ್ವತಿಯ ವ್ರತ ಮಾಡಬೇಕು. ಆ ವ್ರತಕ್ಕಾಗಿ ಒಂದು ತಿಂಗಳ ಎರಡು ತಿಂಗಳ ಬೇಕಾಗ್ತದೆ. ವ್ರತ ಮುಗಿದ ಬಳಿಕ ಲಗ್ನ ಅಂದ್ಲು. ಹುಡುಗನಿಗೆ ಆನಂದ ಆಯ್ತು, ಹೋದ. ಆಕೆ ವ್ರತ ಮಾಡಿದ್ಲು. ಒಂದು ತಿಂಗಳ ಹೋಯ್ತು, ಎರಡು ತಿಂಗಳ ಇವ ದಾರಿ ಕಾಯ್ಕೋತ ಕಾಯ್ಕೋತ ಕೂತಿದ್ದ. ದಿವಸ ಎಣಸಾವ, ಇದು ಒಂದ್ ದಿವಸ ಆತು, ಎರಡು ದಿವಸ ಆತು, ಮೂರು ದಿವಸ ಆಯ್ತು. ಅವನಿಗೆ ಯಾಕರೆ ದಿವಸ ಹೋಗಲ್ಲು ಬೇಗ ಅಂತ. ಇದೇ ಮನಸ್ಸು, ವಿಚಿತ್ರವಾದ ಮನಸ್ಸು. ದಿವಸ ಆತು, ಕೊನೆ ದಿವಸ ಬಂತು. ಎಂಟ್ ಇನ್ನೇನು ಬೆಳಗಿನ ಸಮಯ. ಹೋದ ಅವ್ರ ಮನೆಗೆ, ತಂದೆಗೆ ಹೇಳಿದ್ದ, ತಾಯಿಗೆ ಹೇಳಿದ್ದ, ರಾಣಿ ರಾಜ ಅಲ್ಲಿಂದ ಮನೆಗೆ ಮೇಣೆಯನ್ನ ಕೊಟ್ಟು ಕಳಿಸಿದರು. ಮಾ ಇವ ಹುಡುಗ ಹೋದ, ಎಲ್ಲ ಸರಂಜಾಮ ತಗೊಂಡು ಹೋದರು ಕರ್ಕೊಂಡು ಬರಬೇಕು ಅಂತ. ಆ ಬಳಿಕ ಹೋದ. ಅಲ್ಲಿಂದ ಒಂದು ಹಾಸಿಗೆ, ಹಾಸಿಗೆ ಮೇಲೆ ಆಕೆ ಮಲಗಿದ್ಲು. ಏನಾಗಿತ್ತು ಅಂದ್ರೆ, ಉಪವಾಸ ಮಾಡಿ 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 ಏನು ಮೈಯಾಗ ಇತ್ತೋ ಎಲ್ಲ ಹೋಗಿತ್ತು, ಹೀಗಾಗಿದ್ಲು. ಈತ ಅಲ್ಲಿ ಹೋಗಿ ಕೂತ. ಆಕೆ ಹೇಳಿದ್ಲು, ನಾನೇ. ಆತನಿಗೆ ಆಶ್ಚರ್ಯ ಆಯ್ತು, ಆ ಸೌಂದರ್ಯ ಎಲ್ಲೇ ಇದೆಲ್ಲೇ ಅಂದ.
ಆಕೆ ಹೇಳಿದ್ಲು, ನಾನು ಅದಿನಲ್ಲ, ನನ್ ಲಗ್ನ ಆಗ್ತೀಯೋ ಏನ್ ಅದನ್ ಲಗ್ನ ಆಗ್ತೀಯೋ? ನಾನು ಅದೀನಲ್ಲ, ನಿನಗೇನಾಗಿದೆ? ನನ್ನನ್ನ ನೀನು ಪ್ರೀತಿಸ್ತೀಯಲ್ಲ, ನನ್ನ ಲಗ್ನ ಆಗಬೇಕಂತೀಯಲ್ಲ, ನಾನು ಅದೀನಿ. ಆದ್ರೆ ಏನು ಹೊರಗೆ ನಾನು ಅಲ್ಲವೋ ಅದು ಹೋಗೇ ಅದ ಅಷ್ಟೆ. ಲಗ್ನ ಆಗು ಅಂದ್ಲು. ಈಗ ನಾ ಬರ್ತೀನಿ ಸದ್ದ ಅಂದ್ಲು. ಅವ ಅಂದ, ಇದು ಇದು ಏನು ಜೀವಂತ, ಇದ್ರಾಗ ಏನದ ಅಂದ. ಇದು ಇನ್ನೊಂದು ಕ್ಷಣನೋ ಮತ್ತೊಂದು ಕ್ಷಣನೋ ಏನೇನು ಇಲ್ಲ, ಬರೀ ಎಲುವಿನ ಹಂದರ. ಅವಾಗ ಆಕೆ ಹೇಳಿದ್ಲು, ಮತ್ತು ಮೊದಲು ನಾ ಏನಿದ್ದೆ ಅಂತ. ಅವಾಗೂ ಎಲುವುಗಳೇ ಇದ್ದು, ಆದರೆ ಏನಿತ್ತು ಮ್ಯಾಲೆ ಅದೆಲ್ಲ ಹೋಗ್ಯದ, ಅದು ತಿಪ್ಪಿ ತಿಪ್ಪಿ ಆಗ್ಯದ. ಈಗ ನಾನು ಅದೀನಿ, ಆದರೆ ಅದು ಇಲ್ಲ. ನನ್ನನ್ನ ಪ್ರೀತಿಸ್ತೀಯೋ ಅಥವಾ ಹೋದತ್ತನ್ನ ಪ್ರೀತಿಸ್ತೀಯೋ ಅಂದ್. ನಾನು ಅದೀನಲ್ಲ, ನಾನಂದ್ರ ಅದಲ್ಲ, ಸೌಂದರ್ಯ ನಾನಲ್ಲ, ಸೌಂದರ್ಯ ಎಂದು ಹೋಗ್ಯದ, ನಾ ಉಳ್ದೀನಿ. ಇದರ ಅರ್ಥ ಏನು? ಸೌಂದರ್ಯ ನಾನಲ್ಲ, ನನ್ನನ್ನ ಪ್ರೀತಿಸ್ತೀಯೋ ಸೌಂದರ್ಯವನ್ನ ಪ್ರೀತಿಸ್ತೀಯೋ ಅಂದ್ಲು. ಆತನಿಗೆ ಈ ಭಾಷಾ ಪಾಷ ಗೊತ್ತಾಗ್ತಿದ್ದಿಲ್ಲ, ಯಾಕೆ ಮನಸ್ಸು ಬ್ಯಾರೆ. ಅವ ಅಂದ, ನಿನ್ನ ಇನ್ನೊಮ್ಮೆ ನೋಡಾಕೆ ಬರುದಿಲ್ಲ ನಾನು, ಇದ ಕೊನೆ ಹೇಳಿ. ಅವಾಗ ಆಕೆ ಹೇಳಿದ್ಲು, ನಿಮ್ಮಂತ ಹುಚ್ಚು ಹುಡುಗರು ಹೆಂಗದಾರ ನನಗ್ ಗೊತ್ತಿದೆ, ನೀವು ಮ್ಯಾಲ ಮ್ಯಾಲ ಒಳಗಿರೋದಿಲ್ಲ. ನಾನು ಅನ್ನೋದು ಬೇರೆ, ಮ್ಯಾಲ ಕಂಡದ್ದು ಬ್ಯಾರೆ. ಮ್ಯಾಲಿಂದ ಹುಚ್ಚು ಹಿಡಿಸ್ತದನೆ ವಿನಃ ಒಳಗಿನ ಆತ್ಮ ಹುಚ್ಚು ಹಿಡಿಸೋದಲ್ಲ, ಅದು ಶಾಂತವಾಗಿರುತ್ತೆ. ಅವಾಗ ಆಕೆ ಹೇಳಿದ್ಲು, ನಿಂದು ಹಿಂಗದ, ನೀನು ನಾಲ್ಕು ದಿವಸ ಉಪವಾಸ ಮಾಡು, ನನ್ನಂಗ ನೀನು ಆಗೋದು, ನೀನನ್ನೋದು ಇದು ಅಲ್ಲ, ನೀನು ಬೇರೆ, ನಿನ್ನ ಶರೀರ ಬೇರೆ, ನಾನು ಬೇರೆ, ನನ್ನ ಶರೀರ ಬೇರೆ. ನಾವು ಶರೀರ ಅಂತ ಹೊರಟೇವಿ, ಹಿಂಗ ಒಮ್ಮೆ ಪ್ರೀತಿಸ್ತೇವಿ, ಒಮ್ಮೆ ದ್ವೇಷಿಸ್ತೇವಿ. ಆತ್ಮ ಅಂತ ಹೊರಟ್ರೆ ಪ್ರೇಮವೂ ಇಲ್ಲ, ದ್ವೇಷವೂ ಇಲ್ಲ, ಸಮಭಾವ, ಶಾಂತ ಭಾವ. ನಾನು ಯಾರ ಮಗಳು ನಿನಗೆ ಗೊತ್ತದ ಏನು? ನಾನು ರಾಜ ಮಹಾರಾಜರ ಮಗಳಲ್ಲ, ಶ್ರೇಷ್ಠ ವಿದ್ವಾಂಸರ ಮಗಳು, ಜ್ಞಾನಿಗಳ ಮಗಳು. ನನಗ್ ಗೊತ್ತದ ನಾ ಯಾರು ಅಂತ ನನಗ್ ಗೊತ್ತಿದೆ, ನಿನಗ್ ಗೊತ್ತಿಲ್ಲ. ಸಂಪತ್ತಿನವರ ಮಕ್ಕಳಿಗೆ ತಾವು ಯಾರು ಅಂತ ಗೊತ್ತಿರೋದಿಲ್ಲ, ಜ್ಞಾನವುಳ್ಳವರ ಮಕ್ಕಳಿಗೆ ತಾವು ಯಾರು ಅಂತ ಗೊತ್ತಿರ್ತದ. ಒಂದಿಷ್ಟು ಕಲ್ಕೋ ಅಂದ್ಲು.
ಮತ್ತು ಹಿಂಗ ವಿಚಾರ ಮಾಡು, ಇನ್ನೇನು ಮತ್ತೆ ಎರಡು ತಿಂಗಳದಾಗ ನಾ ಮೊದಲಂಗ ಆಗ್ತೀನಿ, ಗೊತ್ತದ ಏನು? ಅಂದ್ರೆ ಅದು ಒಮ್ಮೆ ಹಂಗ ಆಗ್ತದ, ಒಮ್ಮೆ ಹೋಗ್ತದ, ಬರ್ತದ, ಹೋಗ್ತದ, ಅದು ಇರೋದಲ್ಲ. ಯಾವುದು ಇರೋದಲ್ಲ, ಅದರ ಪ್ರೇಮ ಇರ್ತದಲ್ಲ, ಅದು ಬರ್ತದ, ಅದು ಹೋಗ್ತದ, ಅದು ಇರೋದಲ್ಲ. ಅದಕ್ಕ ಆ ಭಾವದಲ್ಲಿ ನೀನಿರೋದು ನೀನೀಗ ತಿಳ್ಕೋ ಅಂತ. ನಿಂದು ಏನು ಅಲ್ಲ ಸ್ಥಿರ, ನೀನು ಇದು ಅಲ್ಲ ಮ್ಯಾಲಿಂದು, ನೀನು ರಾಜನೂ ಅಲ್ಲ, ರಾಜನ ಪುತ್ರನೂ ಅಲ್ಲ, ನೀನು ಸುಂದರನೂ ಅಲ್ಲ, ನೀನು ಕುರೂಪನೂ ಅಲ್ಲ. ಗೊತ್ತಿರಲಿ ನಾ ಹೆಂಗದೀನಿ. ನಾನು ಮೊದಲು ಸುಂದರ, ಈಗ ಕುರೂಪ. ಸುಂದರನೂ ಅಲ್ಲ, ಕುರೂಪ ಅಲ್ಲ, ಮತ್ತೆ ನಾನು ಸುಂದರ ಆಗ್ತೇನೆ. ಆದರೆ ಅದು ಸ್ಥಿರ ಅಲ್ಲ, ಅದು ಸ್ಥಿರ ಅಲ್ಲ, ಇದೂ ಸ್ಥಿರ ಅಲ್ಲ, ಎರಡೂ ಅಸ್ಥಿರ. ಆದರೆ ನಾನು ಅನ್ನೋದಿರ್ತದಲ್ಲ, ಅದು ಸ್ಥಿರ. ಅದನ್ನ ನೋಡಿದರೆ ಕಾಮ ಇಲ್ಲ, ಮೋಹ ಇಲ್ಲ, ಶಾಂತ್ ಶಾಂತ್. ಇದೇನು ನಿನ್ನ ವಯಸ್ಸು ಖಾಯಮಂತ ತಿಳ್ಕೋಬೇಡ, ನಿನ್ನ ಶಕ್ತಿ ಸಾಮರ್ಥ್ಯ ಖಾಯಮಂತ ತಿಳ್ಕೋಬೇಡ. ಕಲಿ ಒಂದಿಷ್ಟು ಅಂದ್ಲು. ಅವಾಗೇನು ತಿಳಿಲಿಲ್ಲ. ಆತ ಹೇಳ್ದ, ನನಗ ಈಗ ಸ್ವಲ್ಪ ಭಾನ ಬಂತು ಅಂದ. ಏನು, ನಾನು ಹಿಂಗ ಆಗ್ತೇನಿ ಒಂದು ದಿವಸ. ಇದು ಶರೀರ ಬೇರೆ, ನಾನನ್ನೋದು ಬೇರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಎಂಥ ಅದ್ಭುತ ಜ್ಞಾನ ನಿಂದು, ಎಂಥ ಜ್ಞಾನ. ಅವಾಗ ಆತ ಹೇಳ್ದ, ನೀನು ನನಗೆ ಗುರು, ನಿನ್ನಿಂದ ಬಹಳ ದೊಡ್ಡ ಪಾಠ ಕಲಿತೆ. ಇಲ್ಲದೆ ಇದ್ರೆ ಕಂಡದ್ದರ ಹಿಂದ ಇಡೀ ಜೀವನ ಎಲ್ಲ ಓಡ್ತಿದ್ದೆ, ಈಗ ನಿಂತು ಬಿಟ್ಟೆ. ಕಂಡದ್ದರ ಹಿಂದ ಓಡಾವಿದ್ದೆ, ನೀ ಕಂಡಿ ನಿನ್ನ ಹಿಂದ, ಅವ್ರು ಕಂಡ್ರ ಅವ್ರ ಹಿಂದ.